ನಮಸ್ಕಾರ. ಥಟ್ ಅಂತ ಹೇಳಿ ಕ್ವಿಜ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಭಾಷಣ ಮಾಡಿ ಅಂತ ಯಾರಾದರೂ ಕರೆದ್ರೆ ವೇದಿಕೆ ಏರ್ತಾ ಇದ್ದ ಹಾಗೆ ಕೈಕಾಲು ನಡುಗುತ್ತೆ, ಬಾಯಿ ತೊದಲುತ್ತೆ, ಏನು ಮಾತಾಡಬೇಕು ಅಂತ ಗೊತ್ತಾಗದೆ ಸುಮ್ಮನೆ ನಿಂತ್ಕೊಂಡ್ಬಿಡ್ತೇವೆ. ಸಭಾ ಕಂಪನ. ಭಾಷಣ ಕೈಪಿಡಿ, ಡಾಕ್ಟರ್ ಸಿ ಆರ್ ಗೋಪಾಲ್ ಬರೆದಂಥ ಪುಸ್ತಕ. ಹನ್ನೆರಡು ಅಧ್ಯಾಯಗಳಲ್ಲಿ ಗೋಪಾಲ್ ಅವರು ಈ ಭಾಷಣ ಮಾಡುವ ಕಲೆ ಅನ್ನೋದಿದೆಯಲ್ಲ, ಆ ಕಲೆಯನ್ನು ಹೇಗೆ ರೂಢಿಸ್ಕೋಬೇಕು ಅನ್ನೋದನ್ನು ವಿವರಿಸ್ತಾರೆ. ವೇದಿಕೆಯ ಲಾಭವನ್ನು ಪಡೆಯೋದು ಹೇಗೆ, ಭಾಷಣಗಳಲ್ಲಿ ಎಷ್ಟು ನಮೂನೆಗಳು ಉಂಟು, ಸಭಾಕಂಪನವನ್ನು ಗೆಲ್ಲೋದು ಹೇಗೆ, ಭಾಷಣಕ್ಕೆ ಸಿದ್ಧತೆ ಮಾಡೋದು ಹೇಗೆ, ಏನೆಲ್ಲ ಓದಬೇಕು, ಏನೆಲ್ಲ ಅಂಶಗಳನ್ನು ಗುರುತಿಸ್ಕೋಬೇಕು, ಭಾಷಣ ಮಾಡುವಾಗ ಶ್ರವ್ಯ ದೃಶ್ಯ ಮಾಧ್ಯಮಗಳು ಏನಾದರೂ ಬಳಕೆ ಮಾಡಲೇಬೇಕು ಅನ್ನೋದಾದರೆ ಅವುಗಳನ್ನು ಬಳಸೋದು ಹೇಗೆ, ಹೀಗೆ ಭಾಷಣಕ್ಕೆ ಸಂಬಂಧಪಟ್ಟಂಥ ಹಲವು ವಿಷಯಗಳನ್ನು ಸೊಗಸಾಗಿ ಭಾಷಣ ಕೈಪಿಡಿ ಎನ್ನುವ ಈ ಒಂದು ಪುಸ್ತಕದಲ್ಲಿ ಬರೆದಿದ್ದಾರೆ. ಇದು ಎಲ್ಲರಿಗೂ ಉಪಯುಕ್ತವಾದದ್ದು, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ. ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ನಮ್ಮ ಸ್ಪರ್ಧಿಗಳನ್ನೂ ಸಹ ಸ್ವಾಗತಿಸ್ತಾ ಅವರ ಪರಿಚಯ.